ಸೊ ಫಸ್ಟಿಗೆ ಮಸಾಲೆ ಮಾಡ್ಕೊಳ್ಳೋದಕ್ಕೆ ನಾನೊಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಆಯಿಲ್ನ ಹಾಕ್ಕೊಳ್ಬೇಕು. ಒಂದೆರಡು ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡು ಅದಕ್ಕೆ ನಾವು ಈ ಆಯಿಲ್ ಸ್ವಲ್ಪ ಬಿಸಿ ಆಗ್ತಿದೆ ಅನ್ನುವಾಗ ಆನಿಯನ್ ಹಾಕಿ ಆದಮೇಲೆ ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಟೊಮ್ಯಾಟೊ, ಆಮೇಲೆ ಎಲ್ಲ ಮಸಾಲ ಐಟಮ್ಗಳು, ಜೀರಿಗೆ, ಮೆಂತೆ, ಕಾಳುಮೆಣಸು, ಓಂಕಾಳು, ಧನಿಯಾ, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು 10ರಿಂದ 15ರಷ್ಟು ಬ್ಯಾಡಗಿ ಮೆಣಸಿನ್ಕಾಯನ್ನು ಸಹ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಖಾರದ ಮೆಣಸು ಮತ್ತು ಈ ಮೆಣಸಿನ್ಕಾಯನ್ನು ಮಿಕ್ಸ್ ಮಾಡಿಬಿಟ್ಟು ಹಾಕ್ಕೊಳ್ಬೋದು. ಚೆನ್ನಾಗಿ ಇದೆಲ್ಲ ಸ್ವಲ್ಪ ಬಿಸಿ ಬಿಸಿ ಆಗಬೇಕು. ಇದಕ್ಕೇ ಅರಿಶಿನ ಪುಡಿನೂ ಸಹ ಹಾಕ್ಕೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ಏನಾದರೂ ಇದ್ದರೆ ಕೊಬ್ಬರಿ ಎಣ್ಣೆನೇ ಹಾಕ್ಕೊಳ್ಳಿ. ನನ್ನ ಹತ್ರ ಕೊಬ್ಬರಿ ಎಣ್ಣೆ ಇತ್ತು, ಬಟ್ ನಂಗೆ ಮರ್ತೋಯ್ತು. ನೆಕ್ಸ್ಟ್ ನಾನು ಅದು ಮಾಡಬೇಕಾದ್ರೆ ಕೊಬ್ಬರಿ ಎಣ್ಣೆನೇ ಹಾಕ್ಕೊತೀನಿ. ಇದು ಹುರಿಯೋದಕ್ಕೂ ಸಹ ನೀವೇನಾದರೂ ಕೊಬ್ಬರಿ ಎಣ್ಣೆ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಾಗತ್ತೆ.
ಮೀನು ಸಾರಿಗೆ ಕೊಬ್ಬರಿ ಎಣ್ಣೆ ಹಾಕಿದ್ರೇನೆ ಅದು ಕರಾವಳಿ ಸೊಗಡು ಅದರಲ್ಲಿ ಬರೋದು. ಇಲ್ಲ ಅಂತ ಹೇಳಿದ್ರೆ ಅದು ಚೆನ್ನಾಗಿ ಅನ್ಸಲ್ಲ ಅಷ್ಟು. ಅಲ್ಲಿ ಕರಾವಳಿ ಸೈಡ್ ಥರ ಅನ್ಸಲ್ಲ ಅಷ್ಟೇ. ಮತ್ತೆ ಚೆನ್ನಾಗೇ ಇರತ್ತೆ, ಏನು ಪ್ರಾಬ್ಲಮ್ ಏನಿಲ್ಲ. ಇದನ್ನ ಕ್ಲೀನಾಗಿ ಹುರ್ಕೊಳ್ಬೇಕು. ಇದಕ್ಕೆ ಹುಣಸೆ ಹಣ್ಣು, ಒಂದು ಚಿಕ್ಕ ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣು. ಇದಿಷ್ಟು ಹುರ್ಕೊಂಡಾಗಿದೆ. ಈಗ ಗ್ಯಾಸ್ ಆಫ್ ಮಾಡಿಕೊಂಡು ಇದಿಷ್ಟನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸಣ್ಣದಾಗಿ ರುಬ್ಕೊಂಡು ಬರೋಣ. ಇದಕ್ಕೆ ಯಾವುದೇ ಥರದ ನಾವು ಕಾಯನ್ನು ಆ್ಯಡ್ ಮಾಡೋದಿಲ್ಲ, ಒಳ್ಳೆ ಖಡಕ್ಕಾಗಿರತ್ತೆ. ಸೊ ಇಲ್ಲಿ ನೋಡಿ, ಇಷ್ಟು ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ಬರಬೇಕು. ನಾನೀಗ ಅದೇ ಮಸಾಲೆನೆಲ್ಲ ರೆಡಿ ಮಾಡ್ಕೊಂಡಿದ್ನಲ್ವ, ಸೊ ಅದೇ ಪ್ಯಾನನ್ನು ಇಟ್ಕೊಂಡಿದ್ದೀನಿ. ಇದಕ್ಕೆ ಆಲ್ಮೋಸ್ಟ್ ನಾನ್ ಸ್ಟಿಕ್ಕನ್ನೇ ಇಟ್ಕೊಳ್ಳಿ, ಯಾಕಂತ ಹೇಳಿದ್ರೆ ಗಟ್ಟಿ ಮಾಡೋದ್ರಿಂದ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ ಬೇರೆ ತವಗಳನ್ನ ಎಲ್ಲ ಇಟ್ಕೊಂಡ್ರೆ. ಈಗ ನಾನು ಇದಕ್ಕೆ ತೆಂಗಿನ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಸೊ ಇಲ್ಲಿ ನೋಡಿ, ತೆಂಗಿನ ಎಣ್ಣೆ ಇದು ಆ್ಯಕ್ಚುಲಿ ನಮ್ಮಮ್ಮ ಮಾಡಿಕೊಟ್ಟು ಕಳಿಸಿರೋದು. ನನಗೆ ತೆಂಗಿನ ಎಣ್ಣೆ ಖಾಲಿಯಾಗಿದೆ ಅಂತ ಹೇಳಿದ್ನ, ಅವಾಗ ಅವರು ಅರ್ಜೆಂಟಿಗೆ ಕಾಯನ್ನೆಲ್ಲ ಒಣಗಿಸಿ ಮಾಡಿಸಿ ಕೊಟ್ಟು ಕಳಿಸಿರೋದು. ತೆಂಗಿನ ಎಣ್ಣೆನ ಹಾಕ್ಕೊಳ್ಳೋಣ. ತೆಂಗಿನೆಣ್ಣೆ ಹಾಕಿದ ತಕ್ಷಣ ಎಂಥ ಒಳ್ಳೆ ಘಮ ಘಮ ಅಂತಿರತ್ತೆ. ಬಟ್ ವೆಜಿಟೇಬಲ್ ಸಾಂಬಾರಿಗೆಲ್ಲ ಅಥವಾ ಮಟನ್ ಸಾರಿಗೆಲ್ಲ ನನಗೆ ಇಷ್ಟನೇ ಆಗಲ್ಲ, ಏನಕ್ಕಂತ ಗೊತ್ತಿಲ್ಲ. ಇದಕ್ಕೆ ಸ್ವಲ್ಪ ಜಾಸ್ತಿನೇ ಆಯಿಲನ್ನು ಹಾಕ್ಕೊಳ್ಳಿ, ತುಂಬ ಕಡಿಮೆ ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಾಗಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಆಯಿಲನ್ನೇ ಹಾಕ್ಕೊತಾ ಇದ್ದೀನಿ. ತೆಂಗಿನೆಣ್ಣೆ ಅಲ್ವಾ, ಏನೂ ಸಹ ಪ್ರಾಬ್ಲಮ್ ಎಲ್ಲ ಏನೂ ಆಗಲ್ಲ. ಸೊ ಇದೊಂದು ಸ್ವಲ್ಪ ಬಿಸಿ ಆಗಲಿ. ತೆಂಗಿನೆಣ್ಣೆ ಆಲ್ಮೋಸ್ಟ್ ಬಿಸಿ ಆಗಿದೆ. ಈಗ ನಾನು ಇದಕ್ಕೆ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ.
ಈರುಳ್ಳಿ ಹಾಕ್ಕೊಂಡು ಆದ ನಂತರ ಇದಕ್ಕೆ ಟೊಮ್ಯಾಟೊ ಸಹ ಹಾಕ್ಕೊಂಡಿದ್ದೀನಿ. ಟೊಮ್ಯಾಟೊ ಹಾಕ್ಕೊಂಡಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು.
ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಾದ ನಂತರ ಕರಿಬೇವಿನ ಸೊಪ್ಪನ್ನು ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಸೊ ಈ ಟೊಮ್ಯಾಟೊ ಎಲ್ಲ ಆಲ್ಮೋಸ್ಟ್ ಕರಗಿ ಬೆಂದಿದೆ ಇವಾಗ. ಈಗ ನಾನು ರುಬ್ಕೊಂಡು ಬಂದಿರುವಂತಹ ಮಸಾಲೆನ ಇದಕ್ಕೆ ಹಾಕ್ಕೊಳ್ತೀನಿ. ಸೊ ಈ ಥರ ರುಬ್ಕೊಂಡು ಬಂದಿರುವಂತಹ ಮಸಾಲೆನ ಹಾಕಬೇಕು. ಈ ಮಸಾಲೆ ತುಂಬ ಗಟ್ಟಿ ಇದೆ, ಸೊ ಅದಕ್ಕೋಸ್ಕರ ನಾನು ಅದಕ್ಕೆ ನೀರನ್ನು ಆ್ಯಡ್ ಮಾಡ್ಕೊತೀನಿ. ಅದು ಇನ್ನೂ ಕುದಿ ಬಂದಮೇಲೆ ಇನ್ನೂ ದಪ್ಪ ಆಗುತ್ತದು. ಸೊ ಅದಕ್ಕೋಸ್ಕರ ಇವಾಗಲೇ ನಾನು ಎಷ್ಟು ನೀರು ಬೇಕು ಅಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ನೋಡಿ, ನಿಮಗೆ ಯಾವ ಹದದಲ್ಲಿ ಬೇಕು ಅಂತ ಹೇಳಿ. ಸೊ ಆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ವಾಟರ್ನ ಆ್ಯಡ್ ಮಾಡ್ಕೊಳ್ಳಿ. ಹೈ ಫ್ಲೇಮಲ್ಲೇ ಇಟ್ಕೊಳ್ಳಿ. ಆ್ಯಂಡ್ ಫಿಶ್ ಹಾಕಿದ ಮೇಲೆ ಮಾತ್ರ ಲೋ ಫ್ಲೇಮಲ್ಲೇ ಬೇಯಿಸಬೇಕು. ಈಗ ಹೈ ಫ್ಲೇಮಲ್ಲೇ ಇಟ್ಕೊಳ್ಳಿ.
ಇದು ಚೆನ್ನಾಗಿ ಕುದೀತಾ ಇದೆ. ಸೊ ಈಗ ಉಪ್ಪು ಚಪ್ಪೆ ನೋಡ್ಕೊಳ್ಳಿ, ಇದೊಂದು ಸ್ವಲ್ಪ ಉಪ್ಪು ಕಡಿಮೆ ಇತ್ತು. ಸೊ ಅದಕ್ಕೋಸ್ಕರ ನಾನೀಗ ಅಡಿಷ್ನಲ್ ಆಗಿ ಒಂದು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಇದಕ್ಕೆ ನೀವು ಫಿಶ್ ಅನ್ನ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ಇದು ಕುದೀತಾ ಇದೆ. ಸೊ ಉಪ್ಪು ಎಲ್ಲ ಚೆಕ್ ಮಾಡಿ ಆಗಿದೆ. ಇದಕ್ಕೆ ಫಿಶ್ ಅನ್ನ ಆ್ಯಡ್ ಮಾಡ್ಕೊಳ್ಬೇಕು. ಇದಕ್ಕೆ ಫಿಶ್ ಅನ್ನ ಆ್ಯಡ್ ಮಾಡ್ಕೊಂಡು ಆಗಿದೆ. ಈಗ ಫಿಶ್ ಅನ್ನ ಆ್ಯಡ್ ಮಾಡ್ಕೊಂಡು ಆದ್ಮೇಲೆ ತುಂಬಾ ಲೋ ಫ್ಲೇಮ್ ಅನ್ನ ಇಟ್ಕೊಳ್ಬೇಕು. ಹೀಗೆ ಈ ತರ ಬಸ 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 ಅಂತ ಹೇಳಿ ಕುದೀತಾ ಇರಬಾರ್ದು. ಸೊ ಲೋ ಫ್ಲೇಮ್ ಅನ್ನ ಇಟ್ಕೊಂಡ್ಬಿಟ್ಟು ಈ ಲಿಡ್ ಅನ್ನ ಕ್ಲೋಸ್ ಮಾಡಿ ಇದನ್ನ ಒಂದು 3ರಿಂದ 4 ನಿಮಿಷ ಕುದಿಸ್ಕೊಂಡ್ರೆ ಮುಗೀತು, ಪುಳಿ ಮುಂಚಿ ರೆಡಿ ಆದಂಗೆ. ನೋಡಿ, ಫಿಶ್ ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಇನ್ನೊಂದ್ 2 ನಿಮಿಷ ಬೇಯಿಸ್ಕೊಳ್ಳೋಣ, ಯಾಕಂದ್ರೆ ಸ್ವಲ್ಪ ತಿಕ್ಕಾಗ್ಲಿ ಅಂತ. ಇಷ್ಟು ತಿಕ್ಕಿದೆ, ಸಾಂಬಾರು ಕರೆಕ್ಟ್ ಇದೆ, ಬಟ್ ಸ್ವಲ್ಪ ತಿಕ್ಕಾಗ್ಲಿ ಅಂತ ಹೇಳಿ ಇದನ್ನ ನಾನು ಹಾಗೆ ಒಂದ್ 2 ನಿಮಿಷ ಬೇಯೋದಕ್ಕೆ ಅಂತ ಹೇಳಿ ಬಿಡ್ತೀನಿ.
ಇದು ಪುಳಿಮುಂಚಿ, ಬೂತಾಯಿ ಪುಳಿಮುಂಚಿ, ಬೈಗೆ ಮೀನು ಪುಳಿಮುಂಚಿ. ಸೊ ಫಿಶಿಂದ ಏನೇನು ಉಪಯೋಗ ಇದೆ, ಫಿಶನ್ನು ಏನಕ್ಕೆ ತಿನ್ನಬೇಕು ಅಂತ ಹೇಳಿ ನಾನು ಇನ್ ಡೀಟೇಲ್ ಆಗಿ ನಿಮಗೆ ಹೇಳ್ತೀನಿ ಅಂತ ಹೇಳಿ ಹೇಳಿದ್ದೆ ಅಲ್ವಾ? ಸೊ ಹೇಳ್ತೀನಿ. ಫಿಶಲ್ಲಿ ಒಮೆಗಾ 3 ಫ್ಯಾಟಿ ಆ್ಯಸಿಡ್ಸ್ ಮತ್ತು ವೈಟಮಿನ್ ಡಿ ನಮಗೆ ಸಿಗುತ್ತೆ. ಸೊ ಅದು ಏನಕ್ಕೋಸ್ಕರ ಯೂಸ್ ಆಗತ್ತೆ ಅಂತ ಹೇಳಿದ್ರೆ, ನಮಗೆ ಏನಾದರೂ ಹೆಲ್ತ್ ಡಿಸಾರ್ಡರ್ಸ್ಗಳು ಬರೋದನ್ನು ತಡೆಯೋದಿಕ್ಕೆ ಈ ಒಂದು ಒಮೆಗಾ 3 ಫ್ಯಾಟಿ ಆ್ಯಸಿಡ್ ಮತ್ತು ವೈಟಮಿನ್ ಡಿ ಹೆಲ್ಪ್ ಮಾಡತ್ತೆ. ಆ್ಯಂಡ್ ಅದ್ರ ಜೊತೆಗೆ ಇದರಲ್ಲಿ ಕ್ಯಾಲ್ಶಿಯಂ, ಫಾಸ್ಫರಸ್, ನಮ್ಮ ದೇಹಕ್ಕೆ ಬೇಕಾಗುವಂತಹ ಎಲ್ಲ ಮಿನರಲ್ಸ್ಗಳು ಸಹ ತುಂಬಾ ಜಾಸ್ತಿ ಇರತ್ತೆ. ಸೊ ಅದರಿಂದಾಗಿ ಯಾವುದೇ ರೀತಿಯ ಹಾರ್ಟ್ ಡಿಸಾರ್ಡರ್ಸ್ಗಳು ಬರೋದಿಲ್ಲ. ಅದನ್ನು ನಾವು ಅವಾಯ್ಡ್ ಮಾಡ್ಬೋದು. ಹಾರ್ಟ್ ಡಿಸಾರ್ಡರ್ಸ್ಗಳು ಬರೋದನ್ನು ನಾವು ಅವಾಯ್ಡ್ ಮಾಡ್ಬೋದು. ಸೊ ಆದ್ರಿಂದಾಗಿನೇ ಈ ಬೂತಾಯಿ ಮೀನೇ, ಇವಾಗ ಫಿಶ್ ಆಯಿಲ್ ಬರುತ್ತಲ್ವ, ಅದಕ್ಕೆ ಮತ್ತು ಫಿಶ್ ಆಯಿಲಿಂದು ಟ್ಯಾಬ್ಲೆಟ್ಗಳು ಬರುತ್ತಲ್ವ, ಸೊ ಅದಕ್ಕೆ ಇದಕ್ಕೆಲ್ಲ ಈ ಬೂತಾಯಿ ಮೀನೇ ಹೋಗೋದು. ಸೊ ಇದನ್ನು ತಿನ್ನೋದ್ರಿಂದ ನಮಗೆ ಎಕ್ಸ್ಟರ್ನಲ್ ಸೋರ್ಸ್ ಆಗಿ ನಾವು ಆ ಸತ್ವಗಳನ್ನ ತಗೊಳ್ಳೋ ಅವಶ್ಯಕತೆ ಬರೋದಿಲ್ಲ. ಸೊ ಇದರಿಂದನೇ ನಮಗೆ ಎಲ್ಲ ಸತ್ವಗಳು ನಮ್ಮ ದೇಹಕ್ಕೆ ಸಿಗುತ್ತೆ. ಸೊ ಆದ್ರಿಂದಾಗಿ ಆದಷ್ಟು ಈ ಬೂತಾಯಿ ಮೀನನ್ನು, ಫಿಶ್ ಯಾರ್ಯಾರು ಇಷ್ಟಪಡ್ತೀರಾ ಅವರೆಲ್ಲರೂ ಸಹ ಈ ಬೂತಾಯಿ ಮೀನನ್ನು ತಿನ್ನೋದು ತುಂಬಾ ಒಳ್ಳೆಯದು. ಒಂದು ಅಮೇರಿಕನ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಹೇಳಿರೋದು ಏನು ಅಂತ ಹೇಳಿದ್ರೆ, ವಾರದಲ್ಲಿ 2 ದಿನ ಫಿಶನ್ನು ತಿನ್ನೋದ್ರಿಂದ, ಫಿಶನ್ನು ಕನ್ಸ್ಯೂಮ್ ಮಾಡೋದ್ರಿಂದ ಯಾವುದೇ ರೀತಿಯ ಹಾರ್ಟ್ ಡಿಸಾರ್ಡರ್ಸ್ಗಳು ಬರೋದನ್ನು ಅವಾಯ್ಡ್ ಮಾಡ್ಬೋದು ಅಂತ ಹೇಳಿ ಅಮೇರಿಕನ್ ಇನ್ಸ್ಟಿಟ್ಯೂಟ್ ಹೇಳಿದೆ. ಸೊ I hope ನನ್ನ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. Thank you for watching. Bye.